ಮುಳಿಯ ಜುವೆಲ್ಸ್ ನ ಕೃಷ್ಣನಾರಾಯಣ್ ಮುಳಿಯ ಸರ್ ಇದ್ದಾರೆ. ಹಲಸನ್ನ ಟೇಸ್ಟ್ ಮಾಡ್ತಾ ಇದ್ದಾರೆ. ಟೇಸ್ಟ್ ಮಾಡ್ತಾನೆ ಮಾತಾಡ್ಸೋಣ ಹೇಗಿದೆ ಅಂತ. ನಮಸ್ತೆ ಸರ್, ಹೇಗಿದೆ ಟೇಸ್ಟ್ ಹೇಗಿದೆ?
ನಮಸ್ತೆ. ಇದು ಚಂದ್ರ ಹಲಸು ಬಾರಿ ಒಳ್ಳೇದುಂಟು ಟೇಸ್ಟ್. ಹಾಗೆ ನಮ್ಮ ಊರಿನ ಆ, ಹಲಸಿಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇರೋದು ಒಳ್ಳೆ ವಿಷಯ. ಹಾಗೆ ಊರಿನ ತುಂಬಾ ಪ್ರಾಡಕ್ಟ್ಸ್ ಉಂಟು, ನಾವು ಸಹ ತಗೊಂಡೆ, ಎರಡು ಬ್ಯಾಗ್ ಫುಲ್ ಆಗಿದೆ. ಹಾಗೆ ನಮ್ಮ ಮೋದಿಯವರ ವೋಕಲ್ ಫಾರ್ ಲೋಕಲ್ ಅಂತ ಹೇಳ್ತಾರಲ್ಲ, ಹಾಗಾಗಿ ಇಲ್ಲಿದ ಹಣ ಇಲ್ಲಿಗೆ ರೊಟೇಷನ್ ಆಗ್ತದೆ. ಸೊ ಎಲ್ಲರೂ ಸಹ ಹಲಸಿನ ಮೇಳಕ್ಕೆ ಜಾಸ್ತಿ ಬಂದು ಇಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಅನ್ನ, ಹೆಚ್ಚಿದು ಸಾವಯವ ಪ್ರಾಡಕ್ಟ್ ಅಂತ ಕಾಣ್ತದೆ. ಹ್ಮ್ ಕೆಮಿಕಲ್ ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಹೋಮ್ ಪ್ರಾಡಕ್ಟ್ಸ್ ಅಲ್ಲಿ ನಿಮ್ಗೆ ಯಾವುದೇ ಕೆಮಿಕಲ್ಸ್ ಇರುವುದಿಲ್ಲ. ಅತ್ಯದ್ಭು ಅದ್ಭುತವಾಗಿ ಹಲಸಿನ ಮೇಳ ನಡೀತಾ ಉಂಟು.
ಓಕೆ, ಹಲಸು ಟೇಸ್ಟ್ ಮಾಡ್ತಾ ಇದ್ದೀರಾ, ಬೇರೆ ಏನೆಲ್ಲ ಟೇಸ್ಟ್ ಮಾಡಿದ್ರಿ ಅಂತ ಒಳಗೆ?
ಅಲ್ಲಿ ಒಳಗೆ ಗುಜ್ಜೆ ಮಂಚೂರಿ ಇತ್ತು, ಮತ್ತೆ ಗುಜ್ಜೆ ಕಬಾಬ್, ಗುಜ್ಜೆ ಟಿಕ್ಕ, ಮತ್ತೆ ಇನ್ನೊಂದು ಅದೆಂತ ಫ್ರೈ, ಗುಜ್ಜೆ ಫ್ರೈ ಅಂತ ಹಾ ಹಾಗಿರುವಂತದ್ದು. ಬಾರಿ ನಮ್ಮ ಹೊಸ ಹೊಸ ಕಲ್ಪನೆಯಲ್ಲಿ ಹೇಗೆ ನಾವು ಈ ಚೈನೀಸ್ ಫುಡ್ ಅದೇ ಐಟಮ್ ಅನ್ನು ಇಲ್ಲಿ ಗುಜ್ಜೆಯಲ್ಲಿ ಮಾಡುವಾಗ ಇಲ್ಲಿದು ಲೋಕಲ್ ಐಟಮಿಗೂ ಸಹ ಪ್ರಯೋಜನ ಆಗ್ತದೆ, ಅಂದ್ರೆ ಲೋಕಲ್ ಬೆಳೆಯುವವರಿಗೂ ಸಹ, ಹಾಗೆ ಹೊಟ್ಟೆಗೂ ಸಹ ಒಳ್ಳೇದೇ, ಏನೋ ಹೊಟ್ಟೆ ತಿಂದು ಹಾಳಾಗುದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿರುವ ಪ್ರಾಡಕ್ಟ್ಸ್ ಇದೆ, ಫುಡ್ ಪ್ರಾಡಕ್ಟ್ಸ್. ಇಲ್ಲಿ ಬಂದ್ರೆ ಉಂಡು ಹೋಗಿ ಕೊಂಡು ಹೋಗಿ ಅಂತ ಮಾಡ್ಬೋದು. ಹ.
ಓಕೆ ಸರ್, ನೀವು ತಿಂದ್ರಿ, ಫ್ಯಾಮಿಲಿ ಅವರನ್ನ ಕೂಡ ಕರ್ಕೊಂಡು ಬರೋ ಬಂದಿದ್ದಾರೆ ಬಂದಿದ್ದಾರೆ ಹಾಗಾದ್ರೆ.
ಬಂದಿದ್ದಾರೆ, ಅವರೆಲ್ಲ ಇದ್ದಾರೆ, ಅಲ್ಲಿ ಶಾಪಿಂಗ್ ಆಗ್ತಾ ಉಂಟು. ಆ,
ಓಕೆ ಸರ್, ಇವರ ಆಯೋಜನೆಯ ಬಗ್ಗೆ ಹೇಳಿ.
ಆಯೋಜನೆ ಬಾರಿ ಚಂದ ಉಂಟು, ನಮ್ಮದೇ ಜನ, ಆ, ನಾವೆಲ್ಲ ಒಟ್ಟಿಗೆ ಜೆ ಸಿ ಅಲ್ಲೆಲ್ಲ ಇದ್ದವರು. ಆ, ಹಾಗೆ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ, ಏನ್ ತೊಂದ್ರೆ ಇಲ್ಲ, ನೀವೆಲ್ಲ ನೋಡಿದಿರಲ್ಲ, ಸೂಪರ್ ಆಗಿ ಆಗಿದೆ, ಒಳ್ಳೇದಾಗಿದೆ.
Okay sir, thank you sir, thank you. ಅಮ್ಮ, ನಿಮ್ಮ ಹೆಸರು?
ಉಷಾ ಭಟ್.
ನಿಮ್ಮ ಹೆಸರು?
G T Bhat.
Okay, ಹಲಸು ಮೇಳಕ್ ಬಂದಿದ್ದೀರಾ, ಏನೆಲ್ಲ ತಗೊಂಡ್ರಿ?
ಹಾ, ನಾವು ಹಪ್ಪಳ ತಗೊಂಡೆವು, ಚಿಪ್ಸ್ ತಗೊಂಡೆವು, ಮತ್ತೆ ಮಾವಿನ ಹಣ್ಣುಗಳನ್ನು ತಗೊಂಡೆವು, ಹಲಸಿನ ಹಣ್ಣು ತಗೊಂಡೆವು, ಇನ್ನೆಂತಪ್ಪ ಸಂಡಿಗೆ ತಗೊಂಡೆವು.
ಹಾ, ಏನೆಲ್ಲ ತಿಂದ್ರಿ?
ಮಂಚೂರಿ,
ಮಂಚೂರಿ ಫಸ್ಟ್ ಕ್ಲಾಸ್ ಇತ್ತು. ಮತ್ತೆ ಇದು ಟೇಸ್ಟ್ ಮಾಡಿದೆವು, ಐಸ್ ಕ್ರೀಮ್ ಚೆನ್ನಾಗಿತ್ತು.
ದಿನ ಐಸ್ ಕ್ರೀಮ್.
ಮತ್ತೆ ಮತ್ತೆ ನಮ್ಮ ಏಜ್ ಸ್ವಲ್ಪ ಇದು ಹೆಚ್ಚು ಸ್ವೀಟ್ ತಗೊಳ್ಳಿಕ್ಕೆ ಆಗಲಿಲ್ಲ, ಟೆಂಪ್ಟ್ ಆಯಿತು. ಅದು ಚೆನ್ನಾಗಿದೆ ಮಾತ್ರ, ಲೇಔಟ್ ಲೇಔಟ್ ತುಂಬ ಚೆನ್ನಾಗಿದೆ. ಬೇಕಾದ್ರೆ ನೋಡಿ ಆರಾಮದಲ್ಲಿ ತಗೊಳ್ಳಿಕ್ಕೆ ಆಗ್ತದೆ.
ಇದು ಏಳನೇ ವರ್ಷದಲ್ಲಿ ಆಯೋಜನೆ ಮಾಡ್ತಾ ಇರೋದು. ಇದಕ್ಕಿಂತ ಮುಂಚೆ ಕೂಡ ಬರ್ತಾ ಇದ್ರಾ?
ಮುಂಚೆ ಎರಡು ಸಲ ಬಂದಿದ್ದೇವೆ. ಹಾ, ತಗೊಂಡು ಹೋಗಿದ್ದೇವೆ.
ಅವಾಗ ಕೂಡ ಭರ್ಜರಿಯಾಗಿ ತಗೊಂಡು ಹೋಗಿದ್ದೀರಾ? ಇನ್ನೊಂದ್ಸರಿ ಬರುವಂತ ಪ್ಲಾನ್ ಇದೆಯಾ ಸರ್?
ಈ ಇದಕ್ಕಿಲ್ಲ, ನೆಕ್ಸ್ಟ್ ಟೈಮ್.
ನೆಕ್ಸ್ಟ್ ಟೈಮ್ ಬರ್ತೀರಾ?
ಹೌದು, ಖಂಡಿತ.
ಇವಾಗ ಖುಷಿ ಆಯ್ತಲ್ವಾ?
ಹೌದು ಹೌದು.
ಏನ್ ಹೇಳ್ತೀರಾ ಆಯೋಜನೆಯ ಬಗ್ಗೆ?
ಇದು ಈ ರೀತಿ ಮಾಡ್ತಾ ಇದ್ರೆ ಒಳ್ಳೆಯದು. ನಮಗೆ ಕೂಡ ಏನು ಬರ್ತಾ ಉಂಟು ಹೊಸ ಹೊಸ. ನಾವೆಲ್ಲ ಹಳೆ ಕಾಲದವರು, ಬರೀ ಹಪ್ಪಳ ಮತ್ತೆ ಮಳ ಇದು ಹೇಳ್ತಾರಲ್ಲ ಮಾಂಬಳ, ಅದು ಮಾತ್ರ ತಿಂದು ಗೊತ್ತು ಆ ಟೈಮ್. ಮತ್ತೆ ಚಿಪ್ಸು ಈಗ ತುಂಬ ವೆರೈಟೀಸ್ ಉಂಟು, ಈಗ ಹೊಸ ಹೊಸ ವೆರೈಟಿ ಆ್ಯಡ್ ಆಗ್ತಾ ಉಂಟು. ಇದು ಖಂಡಿತವಾಗಿ ಸಕ್ಸಸ್ ಆದೀತು, ಇನ್ನು ಬರ್ತಾ ಇರಲಿ ಹೀಗೆ.
ಓಕೆ, ನಿಮ್ಮಂತವರ ಆಶೀರ್ವಾದ ಇದ್ರೆ, ನೀವು ಬರ್ತಾ ಇದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. Thank you, thank you. ನಿಮ್ಮ ಹೆಸರು?
ರೀಮಾ ರೈ.
ರೀಮಾರ, ಏನೆಲ್ಲ ತಗೊಂಡ್ರಿ?
ನಾನು ಇದು ಪಾಪಡ್ ಮತ್ತೆ ಹಲಸಿನದ್ದು ಐಟಮ್, ಸಾಂಬಾರ್ ಪೌಡರ್ ಮತ್ತೆ ಇದು ಅದೆಲ್ಲ ತಕೊಂಡೆ.
ಇವಾಗ ಮಾವು ತಗೊಳ್ತಾ ಇದ್ದೀರಾ?
ಈಗ ಮಾವು ತಕೊಳ್ತಾ ಇದ್ದೇನೆ.
ಹಾ, ಏನ್ ಹೇಳ್ತಾರೆ ರೇಟ್?
ರೇಟ್ ಹಾಫ್ ಕೆಜಿಗೆ ಏಯ್ಟಿ ರುಪೀಸ್ ಅಂತ ಹೇಳಿ.
ತಗೊಳ್ಳುವ ಅಂತ ಅನಿಸ್ತಾ ಇದೆ ಹಾಗಾದ್ರೆ.
ಹಾ, ಹೌದು.
ಓಕೆ, ಬೇರೆ ಏನೆಲ್ಲ ತಿಂದ್ರಿ?
ಹಾ. ಆ, ಇದು ಹಲಸಿನದ್ದು ಫ್ರೈ ಅದು ತಿಂದೆ.
ಅದೆಲ್ಲ ತಿಂದ್ರಿ.
ಹಾ.
ನೀವೇನ್ ಹೇಳ್ತೀರಾ? ಹಲಸು ಮೇಳ ಖುಷಿ ಆಯ್ತು?
ಹಾ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತು.
ಹಾ ಹೌದೌದು ಹೌದು.
ಫಸ್ಟ್ ಬರ್ತಾ ಇರೋದು ಇವತ್ತು. ಹೌದು, ಓಕೆ. ಇನ್ನು ಸುತ್ತಬೇಕಾ ಅಲ್ಲ ಹೋಗುದಾ ಇನ್ನು?
ಇನ್ನು ಹೋಗುದು.
ಹೋಗುದು. ಖುಷಿ ಆಯ್ತು ಅಲ್ವಾ?
ಹಾ ಖುಷಿ ಆಯ್ತು ನನ್ಗೆ.
ಓಕೆ ಅಮ್ಮ, thank you. ನಿಮ್ಮ ಹೆಸರು?
ದೀಪ್ತಿ ರೈ.
ಸುಮಾನ.
ಆಶಾ.
ಅಪೂರ್ವ.
ಎಲ್ಲ ಒಟ್ಟಾಗಿ ಬಂದಿದ್ದೀರಾ. ಏನೆಲ್ಲ ಪರ್ಚೇಸ್ ಮಾಡಿದ್ರಿ? ಏನು ಕಾಣಿಸ್ತಿಲ್ಲ ಕೈಯಲ್ಲಿ.
ಪರ್ಚೇಸ್ ಮಾಡಕ್ಕೆ ಹೋಗ್ಬೇಕಷ್ಟೇ, ಹಾಗೆ ಟೇಸ್ಟ್ ನೋಡಿದ್ವಿ.
ಏನೆಲ್ಲ ತರ್ತೀನಿ?
ನಾವು ಹಲಸಿನ ಹಪ್ಪಳ ತಿಂದ್ವಿ, ಗೋಬಿ ಚೆನ್ನಾಗಿತ್ತು.
ಖುಷಿ ಆಯ್ತು.
ಖುಷಿ ಆಯ್ತು.
ನೀವೇನ್
ನಂಗೂ ಕೂಡ ಒಳ್ಳೆ ಟೇಸ್ಟ್ ಇತ್ತು, ಚೆನ್ನಾಗಿತ್ತು.
ಖುಷಿ ಆಯ್ತು.
ಹಾ, ಖುಷಿ ಆಯ್ತು.
ಇನ್ನೊಂದ್ಸರಿ ಬರುವಂತ ಏನಾದ್ರು ಪ್ಲಾನ್ ಇದೆಯಾ?
ಹಾ, ಹೌದು.
ಹ? ಏನೆಲ್ಲ ಪರ್ಚೇಸ್ ಮಾಡ್ಬೇಕು ಅಂತ ಇದ್ದೀರಾ?
ನಾವು ಹಲಸಿನ ಹಪ್ಪಳ ಚೆನ್ನಾಗಿತ್ತು, ಅದು ಪರ್ಚೇಸ್ ಮಾಡ್ಬೇಕು. ಮತ್ತೆ ಅದೇ ಗೋಬಿ ಚೆನ್ನಾಗಿತ್ತು, ಪಾರ್ಸೆಲ್ ತಕೊಂಡು ಹೋಗ್ಬೇಕು ಅಂತ ಇದ್ದೇವೆ.
ಓಕೆ, ಹಲಸಿನ ಮೇಳ ಆಯೋಜನೆಯ ಬಗ್ಗೆ ಏನು ಏನ್ ಹೇಳ್ತೀರಾ? ಎಷ್ಟು ಖುಷಿ ಇದೆ ನಮ್ಮ ಪುತ್ತೂರಲ್ಲಿ?
ಖುಷಿ ಇದೆ. ಆ, ಅಂದ್ರೆ ಊರವರಿಗೆಲ್ಲ ಬಂದು ಅದರ ಒಂದು ಗೊತ್ತಾಗುತ್ತೆ ಅಲ್ಲ, ನಮಗೂ ಗೊತ್ತಿರ್ಲಿಲ್ಲ ಇಷ್ಟೆಲ್ಲ ಐಟಮ್ ಇದೆ ಅಂತ, ಖುಷಿ ಆಯ್ತು.
ನಾನು ಅದೇ ಉಣ್ಣೆ ಹಪ್ಪ ತಕೊಳ್ಬೇಕು ಅಂತ ಇದ್ದೇನೆ. ಒಳ್ಳೆ ಟೇಸ್ಟ್ ಉಂಟು, ನೋಡಿದೆ ಟೇಸ್ಟ್ ಹೇಗೆ ಅಂತ, ಚೆನ್ನಾಗಿತ್ತು. ಇನ್ನು ಕೂಡ ಇಲ್ಲೇ ಇರ್ಬೇಕು ಅಂತ ಆಗ್ತದೆ, ಒಳ್ಳೆ ಟೇಸ್ಟ್, ನ್ಯಾಚುರಲ್ ಅಲ್ವಾ.
ನಿಮ್ಮ ಹೆಸರು?
ಜಶ್ಮಿತಾ.
ಜಸ್ಮಿತಾ ಅವರು ಏನ್ ತಕೊಂಡ್ರಿ? ಹಪ್ಪಳ?
ಹಪ್ಪಳ.
ಹಪ್ಪಳ. ಏನೆಲ್ಲ ತಿಂದ್ರಿ?
ಏನ್ ತಿನ್ಲಿಲ್ಲ, ಈಗ ಬಂದದಷ್ಟೇ.
ಬಂದದಷ್ಟೇ. ಏನೆಲ್ಲ ಪರ್ಚೇಸ್ ಮಾಡ್ಬೇಕು ಅಂತಿದ್ದೀರಾ?
ನೋಡ್ಬೇಕು ಅಲ್ಲಿ ಏನೆಲ್ಲ ಉಂಟು.
ನೋಡ್ಬೇಕು. ಫಸ್ಟ್ ಡೇ ಬರ್ತಾ ಇರೋದಾ?
ಹೌದು.
Okay, thank you, thank you. ನಿಮ್ಮ ಹೆಸರು?
Chaitanya Rai.
Archana.
Lavanya.
Okay, ಯಾವ flavour ice cream?
Jackfruit flavour. Jack jackfruit flavour ತುಂಬಾ ಚೆನ್ನಾಗಿದೆ.
ಯಾವ ಹ? ಹೇಗಿದೆ? ಚೆನ್ನಾಗಿದೆ, ಇಷ್ಟ ಆಯ್ತು.
ಆ, ಇಷ್ಟ ಆಯ್ತು.
ಬೇರೆ ಟೇಸ್ಟ್ ಮಾಡೋದು ಪ್ಲಾನ್ ಇದೆಯಾ?
ನೋಡ್ಬೇಕು ಇದಾದ್ಮೇಲೆ.
ಬಂದದಷ್ಟೇ ಆವಾಗ್ಲೇ ಬಂದದ್ದು?
ಒಂದು ಈಗ ಬಂದದಷ್ಟೇ.
ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ? ತಗೊಂಡ್ರಿ ಏನೆಲ್ಲ?
ಏನು ಇಲ್ಲ, ಇದು ಮಾತ್ರ.
ಏನೆಲ್ಲ ತಗೋಬೇಕು ಅಂತಿದ್ದೀರಾ?
ಏನೋ ಚಿಪ್ಸ್ ಹೊಸ ಹೊಸ ಐಟಮ್ ಏನೋ ಗೋಬಿ, ಹಲಸಿನ ಹಣ್ಣಿದು ಗೋಬಿ ಮಾಡ್ತಿದ್ದಾರಂತೆ, ಅದನ್ನು ಸ್ವಲ್ಪ ಟೇಸ್ಟ್ ಮಾಡ್ಬೇಕು ಅಂತ ಬಂದಿದ್ದೇನೆ.
ಹ್ಮ್ ಓಕೆ, ನೀವೇನ್ ತಗೊಳ್ಬೇಕು?
ನಾನು ಅದೇ ಗೋಬಿ ಟ್ರೈ ಮಾಡ್ಬೇಕು ಅಂತ ಇದ್ದೇನೆ.
ತಗೊಳ್ಬೇಕು. ನೀವು?
ನಾವು ಗೋಬಿ ಟ್ರೈ ಮಾಡ್ಬೇಕು.
ಗೋಬಿ ಟ್ರೈ ಮಾಡ್ಬೇಕು ಅಂತ ಇದ್ದೀರಾ. ಓಕೆ, ಇಲ್ಲಿಂದ ಬಂದ್ರಲ್ಲ, ಏನ್ ಇಷ್ಟ ಆಯ್ತು ಬರ್ಬೇಕಾದ್ರೆ, ನೋಡ್ತಾ ಬರ್ಬೇಕಾದ್ರೆ?
ಅಂದ್ರೆ ಅರೇಂಜ್ಮೆಂಟ್ ತುಂಬಾ ಇಷ್ಟ ಆಯ್ತು, ಮತ್ತೆ ವೆರೈಟೀಸ್ ಇದೆ ತುಂಬಾ, ಸೊ ಅದು ತುಂಬಾ ಇಷ್ಟ ಆಯ್ತು.
ಓಕೆ, ಇವರಿಗೆ ಚಿಪ್ಸ್ ಇಷ್ಟ ಆಯ್ತು.
ಚಿಪ್ಸ್ ಇಷ್ಟ.
ತಗೊಳ್ದು ತಗೊಳ್ತೀರಾ ಹಾಗಾದ್ರೆ?
ತೆಕ್ಕೊಳ್ಬೇಕಷ್ಟೇ ಹೋಗುವಾಗ.
ತಗೊಳ್ತೀರಾ ಹೋಗುವಾಗ?
ಹಾ.
ಓಕೆ, ಮನೆಯವರನ್ನೆಲ್ಲ ಕರ್ಕೊಂಡು ಬರುವಂತ ಪ್ಲಾನ್ ಏನಾದ್ರು ಇದೆಯಾ ನೆಕ್ಸ್ಟ್?
ನೆಕ್ಸ್ಟ್ ಕರ್ಕೊಂಡ್ ಬರುವ ಅಂತ.
ಕರ್ಕೊಂಡು ಬರ್ತೀರಾ?
ಹ್ಮ್, ಹಾ.
ಓಕೆ, ಅಮ್ಮನಿಗೆ ಏನಾದ್ರು ಕೊಂಡು ಹೋಗೋದು ಕೊಂಡೋಗ್ತೀರಾ?
ಆ ಸಾರಿ ಎಲ್ಲ ಇದೆ ಅಲ್ವಾ, ಅದನ್ನು ಒಮ್ಮೆ ನೋಡಿ ಕೊಂಡೋಗ್ಬೇಕು ಅಂತ ಇದ್ದೇನೆ.
ಹಾ. ಹ್ಮ್ ಓಕೆ, ತುಂಬಾ ಜನ ಬರ್ಬೇಕು ಅಂತ ಕಾಯ್ತಾ ಇರ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಬನ್ನಿ, ಚೆನ್ನಾಗಿ ಅರೇಂಜ್ಮೆಂಟ್ ಇದೆ, ಹೊಸ ಹೊಸ ಡಿಫರೆಂಟ್ ಟೇಸ್ಟ್ ಇದೆ. ನಮಗೆ ಸಿಗದಂತ ಈ ಜಾಕ್ ಫ್ರೂಟ್ ಫ್ಲೇವರ್ ಎಲ್ಲ ನಮಗೆ ಸಿಗುದಿಲ್ಲ ಹೆಚ್ಚಾಗಿ. ಇಲ್ಲಿ ಬಂದ್ರೆ ಟೇಸ್ಟ್ ಆಗಿ ಟೇಸ್ಟ್ ಆಗಿದೆ, ರುಚಿಕರ ಆಗಿದೆ, ಮತ್ತೆ ನಮಗೆ ಅವೈಲೇಬಲ್ ಆದ ಅಮೌಂಟ್ ಅಲ್ಲಿ ಸಹ ಇದೆ, ತಗೊಳ್ಬೋದು ಎಲ್ಲರೂ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.